ನಮಸ್ಕಾರ, ಶುಭೋದಯ, ಶುಭ ಮುಂಜಾನೆ ಪ್ರೀತಿಯ ವಿದ್ಯಾರ್ಥಿಗಳಿಗೆ, ಶಾಲಾ ಶಿಕ್ಷಕರಿಗೆ ಹಾಗೂ ಶಾಲಾ ಸಿಬ್ಬಂದಿ ವರ್ಗದವ್ರಿಗೆ ನಿಮ್ಮೆಲ್ಲರಿಗೂ ಇವತ್ತಿನ ವಿದ್ಯಾಶಕ್ತಿಯ ವಿಜ್ಞಾನದ ತರಗತಿಗೆ ಆತ್ಮೀಯವಾದಂತಹ ಸ್ವಾಗತ ಕೋರ್ತಾ ಇರೋದು ನಾನು ನಿಮ್ಮ ವಿಜ್ಞಾನದ ಶಿಕ್ಷಕಿ ಅಶ್ವಿತಾ ಮಲ್ನಾಡ್. ಪ್ರಿಯ ವಿದ್ಯಾರ್ಥಿಗಳೇ, ಇವತ್ತಿನ ಚುಟುಕಾದ ಈ ಒಂದು ಕ್ಲಾಸ್ನಲ್ಲಿ ನಾವು ಗುರುತ್ವ ಅಂದ್ರೆ ಏನು, ಗ್ರಾವಿಟೇಷನ್, ಈ ಒಂದು ಪಾಠದ ಬಹುಮುಖ್ಯವಾದಂತಹ ಅಂಶಗಳನ್ನ ನಾವು ತಿಳ್ಕೊಂತಾ ಹೋಗೋಣ. ಮೊದಲನೇದಾಗಿ, ವಿಶ್ವವ್ಯಾಪಿ ಗುರುತ್ವದ ನಿಯಮದ ಪ್ರಕಾರ ಗುರುತ್ವ ಆಕರ್ಷಣೆಯ ಬಲ, the gravity ಅಟ್ರಾಕ್ಷನಲ್ ಫೋರ್ಸ್ ಅಂತ ನಾವೇನ್ ಕರಿತೀವಿ, ಈ ರೀತಿಯಾಗಿ ಬರಿಬಹುದು ಅದನ್ನ. ಗುರುತ್ವ ಆಕರ್ಷಣೆಯ ಬಲ ಎಷ್ಟಿರುತ್ತೆ? F is equal to GM1 M2, gravitation G ಇಲ್ಲಿ, ಡಿವೈಡೆಡ್ ಬೈ ಡಿ ಸ್ಕ್ವೇರ್ ಈ ರೀತಿಯಾಗಿ ಇರುತ್ತೆ. ಸೊ ಯಾವ್ದಿದು? ಇದನ್ನ ನಾವು ಗುರುತ್ವ ಆಕರ್ಷಣೆಯ ಬಲ ಅಂತ ಕರಿತೀವಿ. F is equal to GM1 M2 divided by D square ಇರುತ್ತೆ. ಈಗ ಈ ಗುರುತ್ವ ಬಲ ಅತ್ಯಂತ ಕ್ಷೀಣ ಬಲವಾಗಿದೆ, ಅರ್ಥ ಆಯ್ತಾ? ಇದು ಅತ್ಯಂತ ಕ್ಷೀಣವಾದಂತಹ, ಕುಗ್ಗಿ ಹೋಗಿರುವಂತಹ ಒಂದು ಬಲವಾಗಿದೆ. ಯಾಕಂದ್ರೆ ಇದು ಅನುಭವಕ್ಕೆ ಬಾರದ ಬಲವಾಗಿದೆ. ಸೊ ನಮ್ಮೆಲ್ಲಾರ್ಗೂ ಗೊತ್ತಿರೋ ಹಾಗೆ ನಮ್ಮ ಭೂಮಿ ಗುಂಡಾಗಿದೆ. ಗುಂಡಾಗಿರೋ ಭೂಮಿ ತಿರುಗುತ್ತಾನೇ ಇರುತ್ತೆ, ತಿರುಗ್ತಾನೆ ಇರುತ್ತೆ. ಹಾಗಾದ್ರೆ ನಾವ್ ಯಾವತ್ತಾದ್ರೂ ತಿರುಗಿರೋ ಅನುಭವ ಆಗಿದ್ಯಾ ನಮ್ಗೆ? ಇಲ್ಲ ಅಲ್ವಾ? ಸೊ ಆದ್ರಿಂದ ನಾವು ಗ್ರಾವಿಟೇಷನ್ ಅಥವಾ ಗುರುತ್ವವನ್ನ ಬಹಳ ಕ್ಷೀಣವಾದಂತಹ ಬಲ ಅಂತ ಕರಿತೀವಿ. ಯಾಕಂದ್ರೆ ಇದು ನಮ್ಮ ಅನುಭವಕ್ಕೆ, ನಮ್ಮ ಸೆನ್ಸಸ್ಗೆ ಬರ್ದೇ ಇರುವಂತಹ ಕಾರಣ ಇದನ್ನ ಕ್ಷೀಣ ಬಲ ಅಂತ ಕರಿತೀವಿ. ಈಗ ಇಷ್ಟೆಲ್ಲ ಹೇಳ್ತಾ ಇದ್ದೀರಲ್ಲ ಮೇಡಮ್, ಗುರುತ್ವ ಅಂತ ಹೇಳಿದ್ರೆ ಏನು ಅಂತ ನೀವು ಕೇಳಬಹುದು. ಪ್ಲೀಸ್ ನೋಟ್ ಮಾಡ್ಕೊಳ್ಳಿ. ಭೂಮಿಯ ಆಕರ್ಷಣೀಯ ಶಕ್ತಿ ಗುರುತ್ವ ಅಂತ ಹೇಳಿದ್ರೆ ಭೂಮಿಯ ಅಟ್ರಾಕ್ಷನ್ ಪವರ್, ಆಕರ್ಷಣೆಯ ಶಕ್ತಿಯನ್ನ ನಾವು ಗುರುತ್ವ ಅಂತ ಕರಿತೀವಿ. ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಇಸಾಕ್ ನ್ಯೂಟನ್ ಅನ್ನುವಂತಹ ವಿಜ್ಞಾನಿ ಮರದ ಮೇಲಿದ್ದಂತಹ ಆಪಲ್ಗಳು ಕೆಳಗೆ ಬೀಳೋದನ್ನ ನೋಡಿ ಇದು ಏನು ಅಂತ ಕಂಡುಹಿಡಿಯಕ್ ಹೋಗಿ ಈ ಗುರುತ್ವವನ್ನ ಕಂಡುಹಿಡಿಯಲಿಕ್ಕೆ ಸಾಧ್ಯ ಆಯ್ತು ಅಂತ ಅನ್ಬಿಟ್ಟು. ಈಗ ಎತ್ತರಕ್ಕೆ ಹೋದಂತೆ, when a person start reaching the height, ಎತ್ತರಕ್ಕೆ ಹೋಗುವಂತೆ ಗುರುತ್ವದ ಬಲವು ಕೂಡ ಕಡಿಮೆ ಆಗ್ತಾ ಬರುತ್ತೆ. ಇದು ಅಪೋಸಿಟ್ ಆಗಿದೆ ಒಂದಕ್ಕೊಂದು. ಸೊ ನಾವು ಎತ್ತರಕ್ಕೆ ಹೋಗ್ತಾ ಇದ್ದಂತಾನೆ ಈ ಒಂದು ಗುರುತ್ವ ಏನಿದೆ ಅದರ ಬಲವು ಕೂಡ ಕಡಿಮೆ ಆಗ್ತಾ ಬರುತ್ತೆ. ಈಗ ಅದನ್ನ ನಾವು W is equal to M into G into H ಈ ಒಂದು ಸೂತ್ರದಡಿ ನಾವು ಬರೆದು ತೋರಿಸಬಹುದು. ಈಗ ವಸ್ತುವಿನ ತೂಕವು ಒಂದು ಪ್ರದೇಶಕ್ಕಿಂತ ಮತ್ತೊಂದು ಪ್ರದೇಶದಲ್ಲಿ ಬದಲಾವಣೆ ಆಗತ್ತೆ. ಈಗ ಒಬ್ಬ ವ್ಯಕ್ತಿಯನ್ನ ನಾವು ನೆಲದ ಮೇಲೆ ಎತ್ತುತ್ತೀವಿ, ಒಂದು 30 kg ಇರುವಂತಹ ವ್ಯಕ್ತಿಯನ್ನ ಎತ್ತುತ್ತೀವಿ ಅಂದ್ರೆ ನಾವೇನ್ ಮಾಡ್ಬೇಕು? ಕಷ್ಟ ಪಡ್ಬೇಕಲ್ವಾ? ಅದೇ ವ್ಯಕ್ತಿ ನೀರಲ್ಲಿದ್ದಾಗ ಏನಾಗುತ್ತೆ? ಬಾಡಿ ಹಗುರ ಆಗ್ತಾ ಹೋಗುತ್ತೆ. The entire body weight would be light. ಆದ್ರಿಂದ ವಸ್ತುವಿನ ತೂಕವು ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಬದಲಾವಣೆ ಆಗುತ್ತೆ. ಅರ್ಥ ಆಯ್ತಾ? ಗುರುತ್ವದ ಸ್ಥಿರಾಂಕ ಯಾವ್ದಿರುತ್ತೆ? ಗುರುತ್ವದ ಸ್ಥಿರಾಂಕ ಜಿ ಆಗಿರುತ್ತೆ. ಜಿ ಗುರುತ್ವದ ಸ್ಥಿರಾಂಕವಾಗಿದೆ. ಈಗ ವಸ್ತುಗಳು ದ್ರವದಲ್ಲಿ ಮೇಲ್ಮುಖ ಬಲವನ್ನ ಅನುಭವಿಸುತ್ತೆ. ಯಾವುದೇ ದ್ರವದಲ್ಲಾದ್ರೂ ಅದು ಮೇಲ್ಮುಖವಾದಂತಹ ಬಲವನ್ನ ಅನುಭವಿಸುತ್ತೆ. ಮತ್ತು ಸಾಂದ್ರತೆ, ಸಾಂದ್ರತೆ ಅಂದ್ರೆ ಏನ್ ಮಕ್ಳೇ? ಸಾಂದ್ರತೆ ಡೆನ್ಸಿಟಿ, ಸಾಂದ್ರತೆ ಅಂದ್ರೆ ಸಾಂದ್ರತೆ ಬಂದು ತೂಕ ವೇಟ್ ಡಿವೈಡೆಡ್ ಬೈ ಅದರ ಘನ ಫಲ, ಅಥವಾ ತೂಕ ಡಿವೈಡೆಡ್ ಬೈ ಘನಫಲ ಅಂದ್ರೆ ಅದರ ಒಂದು ಗಾತ್ರ, ವಾಲ್ಯೂಮ್. ಅರ್ಥ ಆಯ್ತಾ? ವೇಟ್ ಡಿವೈಡೆಡ್ ಬೈ ವಾಲ್ಯೂಮ್ ಈ ರೀತಿಯಾಗಿ ಇರುತ್ತೆ. ಸೊ ಮತ್ತಷ್ಟು ಗುರುತ್ವದ ಬಗ್ಗೆ ನಾವು ಮುಂದಿನ ಅಧ್ಯಾಯದಲ್ಲಿ ಸ್ಥೂಲವಾಗಿ ತಿಳ್ಕೊಂತಾ ಹೋಗೋಣ ಅಂತ ಹೇಳ್ತಾ ಇಲ್ಲಿಗೆ ಇವತ್ತಿನ ಚುಟುಕಾದ ವಿದ್ಯಾಶಕ್ತಿಯ ವಿಜ್ಞಾನದ ತರಗತಿಯನ್ನು ಮುಗಿಸ್ತಾ ಇದ್ದೀನಿ. ಎಲ್ಲಾರ್ಗೂ ಶುಭ ದಿನ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ವಿದ್ಯಾಶಕ್ತಿ. ನಮಸ್ಕಾರ.